ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಯಾರು?
ಇದೊಂದು ಮ್ಯಾಕ್ಸಿ ಟ್ರಕ್ ಒಂದು ಗಾಡಿ ಕಳ್ಸ್ಕೊಟ್ಟಿದ್ರು.
ಹೌದು ರೀ.
ಓನರ್ ನಂಬರ್ ನಿಮ್ಮ ನಂಬರ್ ಕಳ್ಸ್ಕೊಟ್ಟಿದ್ದಕ್ಕೆ ಕಾಲ್ ಮಾಡಿದ್ವಿ.
ಹಾಂ, ಹೌದು ರೀ.
ಮ್ಯಾಕ್ಸಿ ಟ್ರಕ್ ಇದು?
ಹಾಂ.
ಮಾಡೋದು ಎಷ್ಟು?
ಹದಿನಾಲ್ಕು.
ಓನರ್ ಎಷ್ಟಾಗಿದಾರಣ್ಣ?
ಆರನೇ ಓನರು.
ಇದು ಗಾಡಿದ ಡಾಕ್ಯುಮೆಂಟ್ಸ್, ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಇನ್ಸೂರೆನ್ಸ್ ಆರು ತಿಂಗಳಿದೆ.
ಹ್ಞೂ.
ಪಾಸಿಂಗ್ ಮುಗಿದಿದೆ.
ಮುಗಿದಿದೆಯಾ?
ಹ್ಞೂ.
ಅದು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಹ್ಞೂ, ಹಂಗೆ ಕೊಡ್ತೀವಿ ರೀ.
ಹಂಗೆ ಕೊಡ್ತೀರಾ?
ಹ್ಞೂ.
ಲೋನ್ ಏನಾರು ಆಯ್ತಾನ ಗಾಡಿ ಮೇಲೆ?
ಏನು ಲೋನ್ ಇಲ್ಲ.
ಹ್ಞೂ, ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ನಾನು ತೊಗೊಂಡಿರೋದು ಅದು ಅವರು ಕಾಟ್ ಆಫ್ ಮಾಡಿದ್ದಾರೆ.
ಹೌದಾ?
ಹ್ಞೂ.
ಇವಾಗ ರನ್ನಿಂಗ್ ಎಷ್ಟಾಗಿದೆ ಗಾಡಿ ಪ್ರೆಸೆಂಟ್?
ಇವಾಗ ನನ್ನ ಕೈಯಲ್ಲಿ ಬಂದ್ಮ್ಯಾಗ ಒಂದು ಹತ್ತು ಸಾವಿರ ಹೊಡಿತೆ ಅಷ್ಟೇ.
ಹತ್ತು ಸಾವಿರ ಹೊಡಿದ್ಯಾ?
ಹ್ಞೂ, ನನ್ನ ಕೈಯಲ್ಲಿ ಒಂದೆಲ್ಲ ಒಂದು ಚಿಲ್ಲರೆ ಆಗಿದೆ.
ಒಂದು ಚಿಲ್ಲರೆ ಹೊಡಿದೆ.
ಹ್ಞೂ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು? ಇಂಜಿನ್ ಎಲ್ಲ?
ಹಾಂ ರೀ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಅಂದೆ.
ಹಾಂ, ಚೆನ್ನಾಗಿದೆ.
ಟೈರ್ಗಳನ್ನು?
ಟೈರು ಹಾಂ, ಚೆನ್ನಾಗಿದೆ ರೀ ಅದನ್ನ.
ಎಷ್ಟು ಕೊಡ್ತಿದೆ ಮೈಲೇಜ್ ಇದು ಗಾಡಿದು?
ಹ್ಞೂ, ಮೈಲೇಜ್ ಚೆಕ್ ಮಾಡಿಲ್ಲ ನೋಡ್ರಿ.
ಚೆಕ್ ಮಾಡಿಲ್ವಾ?
ಹ್ಞೂ.
ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಈ ಥರ ಎಲ್ಲ ಹಾಕ್ಸಿದ್ರ?
ಏನು?
ಮ್ಯೂಸಿಕ್ ಪ್ಲೇಯರು ಈ ಥರ ಏನಾರು ಹಾಕ್ಸಿದ್ರ?
ಹಾಂ, ಅಂಥವೆಲ್ಲ ಏನಿಲ್ಲ ರೀ, ಚಿಕ್ಕದೊಂದಿದೆ ಅಷ್ಟೇ.
ಟೇಪ್ ಆಯ್ತಾ?
ಹಾಂ, ಚಿಕ್ಕವು ಇದೆ ಅವೆಲ್ಲ.
ಹೌದಾ?
ಹಾಂ.
ಇದು ಗಾಡಿ ಆಕ್ಸಿಡೆಂಟ್ ರೀಪೇಂಟ್ ಈ ಥರ ಏನಾಗಿರಲ್ಲ?
ಹಾಂ ರೀ.
ಗಾಡಿ ಆಕ್ಸಿಡೆಂಟ್ ರೀಪೇಂಟ್ ಈ ಥರ ಏನಾಗಿಲ್ಲ ತಾನೆ?
ಅಂತ ಆ ಥರ ಏನಿಲ್ಲ ರೀ.
ಆ ಥರ ಏನಾಗಿಲ್ಲ.
ಹಾಂ ಹಾಂ.
ಓಕೆ ಓಕೆ ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿದು?
ಹ್ಞೂ, ಒಂದು ಹದಿನಾಲ್ಕು.
ಲೊಕೇಶನ್ ಎಲ್ಲ ಬರ್ತದೆ ಗಾಡಿ?
ಯಾದಗಿರಿ.
ಯಾದಗಿರಿ.
ಹಾಂ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಮೂರು ಅರವತ್ತು ಹೇಳಿದ್ದೀವಿ.
ಮೂರು ಅರವತ್ತು?
ಹ್ಞೂ.
ಫೈನಲ್ ಅಣ್ಣ?
ಫೈನಲ್ಲು ಮೂರು ನಲ್ವತ್ತು, ಮೂರು ಮೂವತ್ತೈದು ಬಂದರೆ ಬಿಡ್ತೀವಿ.
ಮೂರು ಮೂವತ್ತೈದು, ಮೂರು ನಲ್ವತ್ತು.
ಹ್ಞೂ.
ಫೈನಲ್?
ಹಾಂ ರೀ.
ಮಾಡಲ್ ಎಷ್ಟಂದ್ರೆ?
ಹದಿನಾಲ್ಕು ಮಾಡೋದು.
ಎರಡು ಸಾವಿರದ ಹದಿನಾಲ್ಕು.
ಹಾಂ.
ಹ್ಞೂ, ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ ರೀ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಸರಿ.
Thank you.
ಹ್ಞೂ ರೀ.